ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನಿಂದ ಅಶ್ವತ್ಥಾಮನಿಗಾದ ಪರಾಜಯವನ್ನು ನೋಡಿ ಕರ್ಣನು ಭಾರ್ಗವಾಸ್ತ್ರದಿಂದ ಪಾಂಡವ ಸೈನ್ಯವನ್ನು ಚದುರಿಸಿದುದು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು. ಆಗ ಅಶ್ವತ್ಥಾಮನು ದೊಡ್ಡ ರಥಸೈನ್ಯದಿಂದ ಪರಿವೃತನಾಗಿ ಅರ್ಜುನನಿದ್ದ ಕಡೆಗೆ ಮಹಾವೇಗದಿಂದ ಬಂದನು. ಅದನ್ನು ಕಂಡೊಡನೆ ಕೃಷ್ಣ ಸಹಾಯವುಳ್ಳ ಅರ್ಜುನನು ಸಮುದ್ರ ವೇಲೆಯು ಪ್ರವಾಹ ವೇಗವನ್ನು ಹೇಗೋ ಹಾಗೆ ಅಶ್ವತ್ಥಾಮನ ವೇಗವನ್ನು ತಡೆದು ನಿಲ್ಲಿಸಿಬಿಟ್ಟನು. ಇದರಿಂದ ಕುಪಿತನಾಗಿ ದ್ರೋಣಪುತ್ರನು ಕೃಷ್ಣಾರ್ಜುನರಿಬ್ಬರನ್ನು ಬಾಣ ಸಮೂಹಗಳಿಂದ ಮುಚ್ಚಿದನು. ಹೀಗೆ ಕೃಷ್ಣಾರ್ಜುನರಿಬ್ಬರು ಬಾಣಗಳಲ್ಲಿ ಮರೆಸಿ ಹೋದುದನ್ನು ಕಂಡು ಪಾಂಡವ ಕೌರವರೆಲ್ಲರೂ ಅತ್ಯಾಶ್ಚರ್ಯಗೊಂಡರು. ಕೂಡಲೇ ಅರ್ಜುನನು ಒಂದು ದಿವ್ಯಾಸ್ತ್ರವನ್ನು ತೆಗೆದು ಪ್ರಯೋಗಿಸಲು ಅಶ್ವತ್ಥಾಮನು ಪ್ರತ್ಯಸ್ತ್ರದಿಂದ ಅದನ್ನು ತಡೆದನು. ಅರ್ಜುನನು ಆಗಿನ ಯುದ್ಧದಲ್ಲಿ ಎಂತೆಂತಹ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿದರೂ ಅದೇ ದಿವ್ಯಾಸ್ತ್ರಗಳಿಂದ ಅಶ್ವತ್ಥಾಮನು ಅದನ್ನು ತಡೆದು ಬಿಡುತ್ತಿದ್ದನು. ಹೀಗೆ ಭಯಂಕರವಾದ ಅಸ್ತ್ರಯುದ್ಧವು ನಡೆಯುತ್ತಿರುವಾಗ ಆ ಬ್ರಾಹ್ಮಣ ಕುಮಾರನು ಬಾಯಿ ತೆರೆದುಕೊಂಡು ಬರುವ ಕಾಲಾಂತಕನಂತೆ ನಮ್ಮೆಲ್ಲರ ಕಣ್ಣಿಗೆ ಕಾಣಿಸಿದನು. ಹೀಗೆ ಅಶ್ವತ್ಥಾಮನು ತನ್ನ ಬಾಣಗಳಿಂದ ದಿಕ್ಕು ವಿದಿಕ್ಕುಗಳನ್ನೆಲ್ಲ ಮರೆಸಿ ಕೃಷ್ಣನ ಬಲಭುಜಕ್ಕೆ ಗುರಿಯಿಟ್ಟು ಮೂರು ಬಾಣಗಳನ್ನು ಪ್ರಯೋಗಿಸಿದನು. ಇದನ್ನು ನೋಡಿ ಸಹಿಸಲಾರದೆ ಅರ್ಜುನನು ಅತಿ ತೀವ್ರವಾದ ಬಾಣಗಳನ್ನು ಬಿಡುತ್ತಾ ಅಶ್ವತ್ಥಾಮನನ್ನು ಹಿಂಬಾಲಿಸಿ ಬಂದ ರಥಿಕ ಸಮೂಹಗಳನ್ನೆಲ್ಲ ಕೊಂದು ರಣರಂಗದಲ್ಲಿ ರಕ್ತದ ಕೋಡಿಯು ಹರಿಯುವಂತೆ ಮಾಡಿದನು. ಹೀಗೆ ಅರ್ಜುನನಿಂದ ತನ್ನ ಕಡೆಯ ರಥಿಕರೆಲ್ಲ ರಥಸಹಿತರಾಗಿ ಸತ್ತು ಬಿದ್ದುದನ್ನು ನೋಡಿ ಅಶ್ವತ್ಥಾಮನು ಅತ್ಯಾಕ್ರೋಶದಿಂದ ಶತ್ರು ಸೈನ್ಯವನ್ನು ಕೊಲ್ಲುತ್ತಾ ಅದೇ ತರಹದ ರಕ್ತ ನದಿಯನ್ನು ಹರಿಯಿಸಿದನು. ಹೀಗೆ ಅರ್ಜುನ ಅಶ್ವತ್ಥಾಮರಿಬ್ಬರು ಅರ್ಜುನ ಅಶ್ವತ್ಥಾಮರಿಬ್ಬರಿಗೂ ಭಯಂಕರ ಯುದ್ಧವು ನಡೆಯುತ್ತಿರುವಾಗ ಯುದ್ಧದಲ್ಲಿ ಕಟ್ಟುಪಾಡೇನೂ ಇಲ್ಲದಂತೆ ಸೈನಿಕರೆಲ್ಲರೂ ಬೆನ್ನು ಹತ್ತಿ ಹೊಡೆಯಲಾರಂಭಿಸಿದರು. ಸಾರಥಿಯು ಕುದುರೆಗಳು ಸತ್ತ ಶೂನ್ಯ ರಥಗಳಿಂದಲೂ, ರಾವುತರಿಲ್ಲದೆ ರಾವುತರಿಲ್ಲದ ಕುದುರೆಗಳಿಂದಲೂ, ಮಾವುತರಿಲ್ಲದ ಆನೆಗಳಿಂದಲೂ, ಆನೆಗಳಿಲ್ಲದ ಗಜಯೋಧರಿಂದಲೂ ರಣಭೂಮಿಯು ತುಂಬಿಹೋಯಿತು. ಆಗ ಅರ್ಜುನನಿಂದ ಬಹು ಪ್ರಬಲವಾದ ಜನಕ್ಷಯ ಉಂಟಾಯಿತು. ಎಷ್ಟೋ ಮಂದಿ ರಥಿಕರು ಪಾರ್ಥನ ಬಾಣಗಳಿಂದ ಹತರಾಗಿ ಕೆಳಕ್ಕೆ ಬಿದ್ದರು. ಕುದುರೆಗಳು ಮೇಲಿದ್ದ ಯೋಧರನ್ನು ಕಳೆದುಕೊಂಡು ಸಿಕ್ಕಿದಂತೆ ಅಲ್ಲಲ್ಲಿ ಓಡಲಾರಂಭಿಸಿದವು.
ಅರ್ಜುನನ ಈ ಆರ್ಭಟವನ್ನು ನೋಡಿ ಅಶ್ವತ್ಥಾಮನು ಚಿನ್ನದ ಕಟ್ಟುಳ್ಳ ತನ್ನ ಮಹಾಧನುಸ್ಸನ್ನು ಒರಸುತ್ತ ಮಹಾಧನುಸ್ಸನ್ನು ಒದರುತ್ತಾ ಅರ್ಜುನನನ್ನು ಎದುರಿಸಿ ಬಂದು ತೀಕ್ಷ್ಣ ಬಾಣಗಳನ್ನು ನಾನಾ ಕಡೆಗಳಿಗೆ ಬಿಡಲಾರಂಭಿಸಿದನು. ಒಂದು ತೀವ್ರ ಬಾಣವನ್ನು ತೆಗೆದು ಅರ್ಜುನನ ಎದೆಗೆ ಸರಿಯಾಗಿ ಗುರಿಯಿಟ್ಟು ಬಲವಾಗಿ ಹೊಡೆದನು. ಅದರಿಂದ ಬಹಳವಾಗಿ ನೊಂದರು ಅರ್ಜುನನು ಎದೆಗುಂದದೆ ಬಾಣ ವರ್ಷಗಳಿಂದ ಅಶ್ವತ್ಥಾಮನನ್ನು ಮರೆಸಿ ಅವನ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಬಿಲ್ಲು ಮುರಿದೊಡನೆ ಅಶ್ವತ್ಥಾಮನು ವಜ್ರ ಸಮಾನವಾದ ಒಂದು ಪರಿಘವನ್ನು ಕೈಗೆತ್ತಿಕೊಂಡು ಅರ್ಜುನನ ಮೇಲೆ ಬೀಸಿದನು. ಅದು ಬರುತ್ತಿರುವಾಗಲೇ ನಡುದಾರಿಯಲ್ಲಿ ಅರ್ಜುನನು ನಗುಮುಖದಿಂದ ಅದನ್ನು ತುಂಡಾಗಿ ಕತ್ತರಿಸಿದನು. ಅದು ವಜ್ರಾಹತವಾದ ಪರ್ವತದಂತೆ ಮುರಿದು ನೆಲಕ್ಕೆ ಬಿದ್ದಿತು. ಇದರಿಂದ ಅಶ್ವತ್ಥಾಮನು ಮತ್ತಷ್ಟು ರೇಗಿ ಐಂದ್ರಾಸ್ತ್ರವನ್ನು ಅರ್ಜುನನ ಮೇಲೆ ಪ್ರಯೋಗಿಸಿದನು. ಅಶ್ವತ್ಥಾಮನು ಬೀಸಿದ ಐಂದ್ರಾಸ್ತ್ರದ ಬಲೆಯನ್ನು ನೋಡಿ ಅರ್ಜುನನು ಗಾಂಡೀವವನ್ನು ಕೈಗೆತ್ತಿಕೊಂಡು ತನಗೆ ಇಂದ್ರ ದತ್ತವಾಗಿದ್ದ ಅದೇ ತರಹದ ಒಂದು ಉತ್ತಮಾಸ್ತ್ರವನ್ನು ಪ್ರಯೋಗಿಸಿ ಅಶ್ವತ್ಥಾಮನು ಹರಡಿದ್ದ ಆ ಐಂದ್ರಾಸ್ತ್ರದ ಬಲೆಯನ್ನೆಲ್ಲ ಹರಿದುದಲ್ಲದೆ ಮೇಲೆ ಮೇಲೆ ಬಾಣಗಳನ್ನು ಬಿಟ್ಟು ಅಶ್ವತ್ಥಾಮನ ರಥವೇ ಕಣ್ಣಿಗೆ ಕಾಣದಂತೆ ಕ್ಷಣ ಮಾತ್ರದಲ್ಲಿ ಮುಚ್ಚಿಬಿಟ್ಟನು. ಹೀಗೆ ಅರ್ಜುನನು ಬಾಣಗಳಲ್ಲಿ ಸಿಕ್ಕಿಬಿದ್ದಿದ್ದರೂ ದ್ರೋಣಪುತ್ರನು ಆ ಬಾಣವರ್ಷದಿಂದ ಪ್ರಯತ್ನಪೂರ್ವಕವಾಗಿ ತಪ್ಪಿಸಿಕೊಂಡು ಹೊರಗೆ ಬಂದು ಬಾಣದಲ್ಲಿ ತನಗಿರುವ ಕೀರ್ತಿಯನ್ನೆಲ್ಲ ಪ್ರ ಪ್ರಕಾಶಗೊಳಿಸುವಂತೆ ನೂರು ಬಾಣಗಳಿಂದ ಕೃಷ್ಣನನ್ನು, ಮುನ್ನೂರು ಕ್ಷುದ್ರಕ ಬಾಣ ವಿಶೇಷಗಳಿಂದ ಅರ್ಜುನನನ್ನು ಹೊಡೆದನು. ಆದರೇನು, ಅರ್ಜುನನು ಅವೊಂದಕ್ಕೂ ಎದೆಗುಂದದೆ ಅಶ್ವತ್ಥಾಮನನ್ನು ನೂರು ಬಾಣಗಳಿಂದ ಮರ್ಮಸ್ಥಾನಗಳಲ್ಲಿ ಹೊಡೆದನು. ನಿನ್ನವರೆಲ್ಲರೂ ನೋಡುತ್ತಿರುವಾಗಲೇ ಅರ್ಜುನನು ಅಶ್ವತ್ಥಾಮನ ರಥಾಶ್ವಗಳನ್ನು, ಸಾರಥಿಯನ್ನು, ಅವನ ಬಿಲ್ಲನ್ನು, ನಾಣನ್ನು ಬಾಣಗಳಿಂದ ಭೇದಿಸಿದನು. ಒಂದು ಭಲ್ಲಾಯುಧದಿಂದ ಸಾರಥಿಯನ್ನು ರಥದಿಂದ ಕೆಳಕ್ಕೆ ಕೆಡಹಿದನು. ಆಗ ಅಶ್ವತ್ಥಾಮನು ಕುದುರೆಗಳ ಕಡಿವಾಣವನ್ನು ತಾನೇ ಹಿಡಿದು ರಥವನ್ನು ನಡೆಸುತ್ತಾ ಕೃಷ್ಣಾರ್ಜುನರನ್ನು ಬಾಣಗಳಿಂದ ಮರೆಸಿದನು. ರಾಜೇಂದ್ರ, ಇದು ಎಲ್ಲರಿಗೂ ಅತಿ ಆಶ್ಚರ್ಯಕರವಾಯಿತು. ಹೀಗೆ ಗುರುಪುತ್ರನು ತಾನೇ ಸಾರಥ್ಯವನ್ನು ಮಾಡಿಕೊಂಡು ಅರ್ಜುನನನ್ನು ತನ್ನ ಬಾಣಗಳಿಂದ ನೋಯಿಸುತ್ತಿದ್ದುದನ್ನು ನಾವೆಲ್ಲರೂ ವಿಸ್ಮಿತರಾಗಿ ನೋಡುತ್ತಿದ್ದೆವು. ಆಗ ಸಮಸ್ತ ಭೂತಗಳು ಅಶ್ವತ್ಥಾಮನ ಮಹಿಮೆಯನ್ನು ಕೊಂಡಾಡಿದವು. ದ್ರೋಣಪುತ್ರನು ತನ್ನ ಬಾಣ ಪ್ರಯೋಗದಲ್ಲಿ ಅರ್ಜುನನನ್ನು ಮೀರಿಸಿಬಿಟ್ಟುದನ್ನು ಕಂಡು ಎಲ್ಲರೂ ಅವನನ್ನು ಪ್ರಶಂಸೆ ಮಾಡಿದರು. ಆಗ ಅರ್ಜುನನು ನಗುತ್ತಾ ಅಶ್ವತ್ಥಾಮನ ಕೈಯಲ್ಲಿ ಹಿಡಿದಿದ್ದ ಕುದುರೆಯ ಹಗ್ಗಗಳನ್ನು ಕ್ಷುರಪ್ರಗಳಿಂದ ಕತ್ತರಿಸಿ ತುಂಡು ಮಾಡಿಬಿಟ್ಟನು. ಅರ್ಜುನನ ಬಾಣ ಪ್ರಹಾರಗಳಿಂದ ನೊಂದ ಆ ರಥಾಶ್ವಗಳು ಸ್ವಾಧೀನ ತಪ್ಪಿ ತಮ್ಮಿಷ್ಟ ಬಂದಂತೆ ಓಡಿ ಹೋಗಲಾರಂಭಿಸಿದವು. ಆಗ ನಿನ್ನ ಸೈನ್ಯದಲ್ಲಿ ದೊಡ್ಡ ಹಾಹಾಕಾರವೆದ್ದಿತು. ಪಾಂಡವರಾದರೋ ಜಯೋತ್ಸಾಹದಿಂದ ನಿನ್ನ ಸೈನ್ಯವನ್ನು ಮೇಲೆ ಬಿದ್ದು ಹೊಡೆಯಲಾರಂಭಿಸಿದರು. ನಾನಾ ಕಡೆಗಳಿಂದ ಅವರು ತೀಕ್ಷ್ಣ ಬಾಣಗಳನ್ನು ಬಿಡುತ್ತಿದ್ದರು. ರಾಜ, ನಿನ್ನ ಕಡೆಯ ಚತುರಂಗ ಸೈನ್ಯವು ಪಾಂಡವರಿಂದ ಮೇಲೆ ಮೇಲೆ ಹೊಡೆಯಲ್ಪಡುತ್ತಾ ಅಲ್ಲಲ್ಲಿ ಚದರಿ ಅತ್ತಿತ್ತ ಓಡಲಾರಂಭಿಸಿತು.
ವಿಚಿತ್ರವಾಗಿ ಯುದ್ಧ ಮಾಡತಕ್ಕ ನಿನ್ನ ಮಕ್ಕಳು ಕರ್ಣ ಶಕುನಿಗಳು ಕಣ್ಣಿದಿರಾಗಿ ನಿಂತು ನೋಡುತ್ತಿರುವಾಗಲೇ ಸೈನ್ಯವು ಚದರಿ ಓಡುತ್ತಿರುವುದನ್ನು ಕಂಡು ಅವರೆಲ್ಲರೂ ಎಷ್ಟೋ ವಿಧದಿಂದ ತಡೆದು ಸಮಾಧಾನ ಮಾಡಿದರು. ನಾನಾ ಕಡೆಗಳಲ್ಲಿ ಅರ್ಜುನನ ಬಾಣಪ್ರಹಾರಕ್ಕೆ ನೊಂದ ಆ ಸೈನ್ಯವು ನಿಲ್ಲದೆ ಓಡುತ್ತಿದ್ದಿತು. ಅಲ್ಲಲ್ಲಿ ದಿಕ್ಕುಗೆಟ್ಟು ಓಡುತ್ತಿರುವ ನಿನ್ನ ಕಡೆಯ ಯೋಧರಿಂದ ಸೈನ್ಯವೆಲ್ಲ ಮೊತ್ತಕ್ಕೆ ಭಯಪಟ್ಟು ಕದಲಿ ಹೋಯಿತು. ಕರ್ಣನು ನಿಲ್ಲಿರಿ ನಿಲ್ಲಿರಿ ಎಂದು ಬಾರಿ ಬಾರಿಗೂ ಕೂಗುತ್ತಿದ್ದರೂ ಯಾರೂ ನಿಲ್ಲಲಿಲ್ಲ. ಹೀಗೆ ಕೌರವ ಸೈನ್ಯವೆಲ್ಲ ಭಯದಿಂದ ಚದರಿ ಪಲಾಯನ ಮಾಡುತ್ತಿರುವುದನ್ನು ನೋಡಿ ಪಾಂಡವರು ಜಯೋತ್ಸಾಹದಿಂದ ದೊಡ್ಡ ಸಿಂಹನಾದಗಳನ್ನು ಮಾಡಿದರು. ಆಗ ದುರ್ಯೋಧನನು ಪ್ರೀತಿ ಪುರಸ್ಸರವಾಗಿ ಕರ್ಣನನ್ನು ನೋಡಿ, ಮಿತ್ರ ಕರ್ಣ, ಪಾಂಡವರಿಂದ ನಮ್ಮ ದೊಡ್ಡ ಸೈನ್ಯಕ್ಕುಂಟಾದ ಗತಿಯನ್ನು ನೋಡಿದೆಯಾ? ಪಾಂಡವರಿಂದ ನಮ್ಮ ದೊಡ್ಡ ಸೈನ್ಯ ಸೈನ್ಯವು ನಾಶವಾಗುತ್ತಿದೆ. ಮಹಾವೀರನಾದ ನೀನಿರುವಾಗಲೇ ಅದು ಭಯದಿಂದ ನಾನಾ ಕಡೆಗೆ ಓಡುತ್ತಿದೆ ನೋಡು. ಈಗ ನೀನು ಕಾಲೋಚಿತವಾಗಿ ಏನನ್ನು ಮಾಡಬೇಕೋ ಅದನ್ನು ಬೇಗನೆ ನಡೆಸು. ಓ ಮಹಾಬಾಹು, ಅದು ಅಲ್ಲಿ ನಮ್ಮ ಕಡೆಯ ಸಾವಿರಾರು ಮಂದಿ ಯೋಧರು ಶತ್ರುಗಳಿಂದ ಓಡಿಸಲ್ಪಡುತ್ತಾ ನಿನ್ನನ್ನೇ ಕೂಗಿ ಮೊರೆಯಿಡುತ್ತಿರುವುದು ನೋಡು ಎಂದನು. ದುರ್ಯೋಧನನ ಈ ಮಾತನ್ನು ಕೇಳಿ ಕರ್ಣನು ಸಾರಥಿಯಾದ ಶಲ್ಯನ ಕಡೆಗೆ ತಿರುಗಿ ನಗು ಮುಖದೊಡನೆ, ಓ ಮದ್ರರಾಜ, ಈಗ ನೀನು ನನ್ನ ಭುಜವೀರ್ಯವನ್ನು, ನನ್ನ ಅಸ್ತ್ರಗಳ ಪ್ರಭಾವವನ್ನು ನೋಡುತ್ತಿರು. ಈಗಲೇ ನಾನು ಪಾಂಡವರೊಡನೆ ಎಲ್ಲ ಪಾಂಚಾಲರನ್ನು ಧ್ವಂಸ ಮಾಡಿಬಿಡುವೆನು. ರಥವನ್ನು ಅರ್ಜುನನಿರುವ ಕಡೆಗೆ ಬಿಡು ಎಂದನು. ಹೀಗೆಂದು ಹೇಳಿ ಕರ್ಣನು ವಿಜಯವೆಂಬ ತನ್ನ ಮಹಾಧನುಸ್ಸನ್ನು ಕೈಗೆತ್ತಿಕೊಂಡು ಅದಕ್ಕೆ ನಾಣೇರಿಸಿ ಬಾರಿ ಬಾರಿಗೂ ಅದನ್ನು ನೀವಿದನು. ಓಡುತ್ತಿದ್ದ ಕೌರವ ಸೈನಿಕರನ್ನೆಲ್ಲ ಹೆದರಬೇಡಿರೆಂದು ಆಣೆಯಿಟ್ಟು ಶಪಥ ಮಾಡಿ ಅಭಯವನ್ನು ಕೊಟ್ಟು ತಡೆದು ನಿಲ್ಲಿಸಿದನು. ಆಮೇಲೆ ಭಾರ್ಗವಾಸ್ತ್ರವೆಂಬ ಮಹಾಸ್ತ್ರವನ್ನು ಸಂಕಲ್ಪಿಸಿ ಪ್ರಯೋಗಿಸಿಬಿಟ್ಟನು. ಒಡನೆಯೇ ಅದರಿಂದ ನೂರು ಸಾವಿರ ಹತ್ತು ಸಾವಿರ ಲಕ್ಷ ಕೋಟಿ ಅರ್ಬುದ ಸಂಖ್ಯೆಗಳಿಂದ ಬಾಣ ಪರಂಪರೆಗಳು ಹೊರಟವು. ಗರಿಗಟ್ಟಿ ಅತಿ ತೀಕ್ಷ್ಣಗಳಾಗಿ ಉರಿಯನ್ನು ಕಕ್ಕುತ್ತಿರುವ ಆ ಬಾಣಗಳಿಂದ ಕ್ಷಣ ಮಾತ್ರದಲ್ಲಿ ಪಾಂಡವ ಸೈನ್ಯವೇ ಕಾಣಿಸದಂತಾಯಿತು. ಯಾವುದು ಕಣ್ಣಿಗೆ ಕಾಣದಂತಾಯಿತು. ಪಾಂಡವ ಸೈನ್ಯದಲ್ಲಿ ದೊಡ್ಡ ಹಾಹಾಕಾರವೆದ್ದಿತು. ಅಲ್ಲಿದ್ದ ಆನೆಗಳು, ಕುದುರೆಗಳು, ರಥಗಳು, ಪದಾತಿಗಳು ತಂಡ ತಂಡವಾಗಿ ಸಾವಿರಾರು ಸಂಖ್ಯೆಯಿಂದ ಉರುಳಿ ಬೀಳುತ್ತಿದ್ದವು. ಭೂಮಿಯೆಲ್ಲ ನಡುಗುವಂತಾಯಿತು. ಪಾಂಡವ ಸೈನ್ಯವೆಲ್ಲ ಮೊತ್ತಕ್ಕೆ ತತ್ತಳಿಸಿ ಹೋಯಿತು. ನಮ್ಮಲ್ಲಿ ಕರ್ಣನೊಬ್ಬನೇ ಏಕಾಕಿಯಾಗಿ ಹೊಗೆಯಿಲ್ಲದ ಬೆಂಕಿಯಂತೆ ಶತ್ರುಗಳನ್ನು ದಹಿಸುತ್ತಾ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದನು. ಕರ್ಣನಿಂದ ವಧಿಸಲ್ಪಡುತ್ತಿದ್ದ ಚೇದಿ ಪಾಂಚಾಲ ವೀರರೆಲ್ಲ ಕಾಡು ಗಿಚ್ಚು ಪ್ರಬಲಿಸಿದಾಗ ಅಲ್ಲಲ್ಲಿರುವ ಕಾಡಾನೆಗಳು ಉರಿಗೆ ಸಿಕ್ಕಿ ಸುಕ್ಕಿ ಬೀಳುವಂತೆ ಅಲ್ಲಲ್ಲಿ ಮೂರ್ಛಿತರಾಗಿ ಬಿದ್ದರು. ಅನೇಕ ವೀರರು ಆ ಕೊಲೆಯನ್ನು ತಡೆಯಲಾರದೆ ಶಕ್ತಿ ಮೀರಿ ಕೂಗಿಕೊಂಡರು. ಹೀಗೆ ಅಲ್ಲಲ್ಲಿ ಭಯದಿಂದ ನಡುಗುತ್ತಲೂ ಓಡುತ್ತಲೂ ದೈನ್ಯದಿಂದ ಕೂಗಿಡುತ್ತಲೂ ಇದ್ದ ಪಾಂಡವ ಸೈನಿಕರ ಆರ್ಥ ಧ್ವನಿಯು ಪ್ರಳಯ ಕಾಲದಲ್ಲಿ ಕೂಗಿಡುವ ಸಮಸ್ತ ಭೂತಗಳ ಗೋಳಾಟದಂತೆ ಕೇಳಿಸಿತು. ಕರ್ಣನಿಂದ ಕೊಲೆಗೀಡಾದ ಪಾಂಡವ ಸೈನ್ಯವನ್ನು ಕಂಡು ಸಮಸ್ತ ಭೂತಗಳು ತಿರಿಯ ಯೋನಿಯಲ್ಲಿದ್ದ ಜಂತುಗಳು ನಡುಗಿ ಹೋದವು.
ಆಗ ಸೃಂಜಯರೆಲ್ಲರೂ ನರಕದಲ್ಲಿ ಶಿಕ್ಷೆಗೆ ಗುರಿಯಾದವರು ಪ್ರೇತರಾಜನನ್ನು ಕೂಗಿ ಮೊರೆಯಿಡುವಂತೆ ಕೃಷ್ಣಾರ್ಜುನರನ್ನು ಕೂಗಿ ಮೊರೆಯಿಡುತ್ತಿದ್ದರು. ಹೀಗೆ ಕೊಲೆಗೀಡಾಗುತ್ತಿದ್ದ ತನ್ನ ಸೈನಿಕರ ಮೊರೆಯನ್ನು ಕೇಳಿ ಅರ್ಜುನನು ಕೃಷ್ಣನನ್ನು ಕುರಿತು, ವಾಸುದೇವ, ಅದು ಕರ್ಣನಿಂದ ಪ್ರಯೋಗಿಸಲ್ಪಟ್ಟ ಮಹಾಭಯಂಕರವಾದ ಭಾರ್ಗವಾಸ್ತ್ರವನ್ನು ನೋಡು. ಆ ಅಸ್ತ್ರವನ್ನು ನಿಗ್ರಹಿಸುವುದು ಹೇಗೋ ನಮಗೆ ಸಾಧ್ಯವಿಲ್ಲ, ಹೇಗೂ ನಮಗೆ ಸಾಧ್ಯವಿಲ್ಲ. ಅದು ಅತ್ತಲಾಗಿ ಕರ್ಣನು ಕಾಲಾಂತಕನಂತೆ ಯುದ್ಧರಂಗದಲ್ಲಿ ಭಯಂಕರ ಕಾರ್ಯವನ್ನು ನಡೆಸುತ್ತಿರುವನು ನೋಡು. ಆ ಕರ್ಣನು ಕುದುರೆಗಳನ್ನು ನಮ್ಮ ಕಡೆಗೆ ಓಡಿಸುತ್ತಾ ಬಾರಿ ಬಾರಿಗೂ ನನ್ನನ್ನೇ ಕಣ್ಣಿಟ್ಟು ನೋಡುತ್ತಿರುವನು. ಆಗ ನಾ ಈಗ ನಾನು ಕರ್ಣನನ್ನು ಬಿಟ್ಟು ರಣರಂಗದಿಂದ ಓಡುವುದು ಯೋಗ್ಯವಲ್ಲ. ಆದರೂ ಮನುಷ್ಯನು ಬದುಕಿದ್ದರೆ ಯುದ್ಧದಲ್ಲಿ ಜಯವನ್ನು ಪರಾಜಯವನ್ನು ಹೊಂದುವನು. ಸತ್ತವನಿಗೆ ಸಾವೇ ಹೊರತು ಜಯವೆಂಬುದು ಎಲ್ಲಿಯದು? ಈ ಕರ್ಣನು ಯುದ್ಧರಂಗದಲ್ಲಿ ಮಧ್ಯಾಹ್ನ ಸೂರ್ಯನಂತೆ ಜ್ವಲಿಸುತ್ತಿರುವನು. ಬದುಕಿದ್ದರೆ ಎಂದಾದರೂ ಒಮ್ಮೆ ಕ್ಷೇಮವನ್ನು ಕಾಣಬಹುದು. ರಥವನ್ನು ಹಿಂತಿರುಗಿಸಿಬಿಡು ಎಂದನು. ಇದು ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.